Hello everyone, welcome to our channel. ಇವತ್ತಿನ ದಿವಸ ಹಿಸ್ಟ್ರಿಯ ಸೆಕೆಂಡ್ ಪಿ ಯು ಸಿ ಪುಸ್ತಕ, ಕರ್ನಾಟಕ ಹಿಸ್ಟ್ರಿಯ ಸೆಕೆಂಡ್ ಪಿ ಯು ಸಿ ಪುಸ್ತಕ ಮೊದಲನೇ ಚಾಪ್ಟರ್ ಅಧ್ಯಾಯ ಒಂದನ್ನು ಓದೋಣ ಬನ್ನಿ. ಮೊದಲನೇದಾಗಿ, ಭಾರತದ ಉಪಖಂಡದ ಇತಿಹಾಸವು ಅನೇಕ ಸಂದರ್ಭಗಳಲ್ಲಿ ಆಧುನಿಕ ರಾಷ್ಟ್ರಗಳಾದ ಅಫ್ಘಾನಿಸ್ತಾನ, ಪಾಕಿಸ್ತಾನ, ನೇಪಾಳ, ಭೂತಾನ, ಮ್ಯಾನ್ಮಾರ್, ಬಾಂಗ್ಲಾದೇಶ, ಚೀನಾ ಮತ್ತು ಶ್ರೀಲಂಕಾಗಳನ್ನು ಒಳಗೊಂಡಿದೆ. ವಿಷ್ಣು ಪುರಾಣದ ಈ ಕೆಳಗಿನ ಶ್ಲೋಕವು ಭಾರತದ ಉಪಖಂಡದ ವಿಸ್ತೀರ್ಣದ ನಿಖರ ವಿವರಗಳನ್ನು ನೀಡುತ್ತದೆ. ಉತ್ತರಂ ಯತ್ಸಮುದ್ರಸ್ಯ ಹಿಮಾದ್ರಿಶ್ಚೈವ ದಕ್ಷಿಣಂ ವರ್ಷಂ ತದ್ಭರತಂ ನಮಃ ಭಾರತಿ ಯತ್ರ ಸಂತತಿ. ಇನ್ ಕೇಸ್ ಏನಾದರೂ ಮಿಸ್ಟೇಕ್ ಆಗಿದ್ರೆ ಸಾರಿ. ಓಕೆ, ಅರ್ಥ ಏನಂತ ನೋಡ್ಕೊಂಬಿಡೋಣ. ಸಮುದ್ರದಿಂದ ಉತ್ತರಕ್ಕೆ ಮತ್ತು ಹಿಮಾಲಯದಿಂದ ದಕ್ಷಿಣಕ್ಕಿರುವ ದೇಶವೇ ಭಾರತ. ಇಲ್ಲಿ ವಾಸಿಸುವ ಜನರು ಭರತನ ವಂಶಸ್ಥರು. ನಮಗೇನಾದರೂ ಅಕಸ್ಮಾತ್ ವಿವರಣೆಯನ್ನು ಕೊಟ್ಟಿರುವಂತಹದ್ದು ಯಾವುದರಲ್ಲಿ ಅಂತ ಕೊಟ್ಟರೆ ವಿಸ್ತೀರ್ಣದ ಬಗ್ಗೆ ಈ ಶ್ಲೋಕವನ್ನು ಹೇಳ್ಬೋದು, ವಿಷ್ಣು ಪುರಾಣದಲ್ಲಿದೆ ಅಂತ. ಓಕೆನಾ? ಈ ಉಪಖಂಡವು ಭರತವರ್ಷ, ಭರತಖಂಡ, ಭಾರತ, ಭಾರತ, ಜಂಬೂದ್ವೀಪ, ಹಿಂದೂಸ್ತಾನ ಮತ್ತು ಇಂಡಿಯಾ ಎಂಬ ವಿವಿಧ ಹೆಸರುಗಳಿಂದ ಕರೆಯಲ್ಪಟ್ಟಿದೆ. ಉಪಖಂಡದ ಉತ್ತರ ಭಾಗವನ್ನು ಆರ್ಯವರ್ತ, ಆರ್ಯರ ನಾಡು ಎಂತಲೂ, ದಕ್ಷಿಣದ ಭಾಗವನ್ನು ದಕ್ಷಿಣ ಪಥ, ದಕ್ಷಿಣದಲ್ಲಿರುವ ನಾಡು ಎಂತಲೂ ಕರೆಯುತ್ತಾರೆ. ಮಹಾಭಾರತದಲ್ಲಿ ಉಲ್ಲೇಖವಿರುವಂತೆ ದುಷ್ಯಂತ ಹಾಗೂ ಶಾಕುಂತಲೆಯರ ಮಗನಾದ ಭರತನಿಂದ ಭರತಖಂಡ, ಭಾರತ್ ಭರತವರ್ಷ ಹಾಗೂ ಭಾರತ ಎಂಬ ಹೆಸರು ಬಂದಿದೆ. ಹಿಂದೂ, ಬೌದ್ಧ ಹಾಗೂ ಜೈನ ಪರಂಪರೆಗಳ ಪ್ರಕಾರ ಇದನ್ನು ಜಂಬೂದ್ವೀಪವೆಂದು ಗುರುತಿಸಲಾಗಿದೆ. ಹಿಮಾಲಯದ ದಕ್ಷಿಣಕ್ಕಿರುವ ಭೂಮಿಯು ಸ್ವತಂತ್ರ ದ್ವೀಪಖಂಡವಾಗಿತ್ತೆಂದು, ಇದು ಸಪ್ತಖಂಡಗಳಲ್ಲಿ ಒಂದಾಗಿತ್ತೆಂದು ಅವರು ಉಲ್ಲೇಖಿಸಿದ್ದಾರೆ. ಇದರ ಆಕಾರವು ಜಂಬು, ಜಂಬು ಅಂದರೆ ನೇರಳೆ, ನೇರಳೆ ಹಣ್ಣನ್ನು ಹೋಲುವುದರಿಂದ ಇದಕ್ಕೆ ಜಂಬೂದ್ವೀಪವೆಂದು ಹೆಸರಿಸಿ ಹೆಸರಿದೆ. ಇಂಡಿಯಾ ಎಂಬ ಪದವು ಇಂಡೋಸ್ ಎಂಬ ಗ್ರೀಕ್ ಪದದಿಂದ ಬಂದಿದೆ. ಉಪಖಂಡದ ಪ್ರಮುಖ ನದಿಯಾದ ಸಿಂಧೂ ನದಿಗೆ ಈ ಪದವನ್ನು ಬಳಸಲಾಗಿದೆ. ಇಂಡಿಯಾ ಎಂಬ ಪದವು ದಕ್ಷಿಣ ಭಾರತವನ್ನು ಒಳಗೊಂಡಿದೆ ಎಂಬುದು ಗಮನಿಸಬೇಕಾದ ಅಂಶ. ಹಿಂದೂಸ್ತಾನ ಎಂಬ ಹೆಸರು ಮಧ್ಯಯುಗದಲ್ಲಿ ವ್ಯಾಪಕವಾಗಿ ಬಳಕೆಗೆ ಬಂದಿತು. ಪರ್ಷಿಯನ್ನರು ಸಿಂಧೂ ನದಿಯನ್ನು ಹಿಂದೂ ನದಿಯೆಂದು, ಅದರ ಭೂಪ್ರದೇಶವನ್ನು ಹಿಂದೂಸ್ತಾನವೆಂದು ಕರೆದರು. ಇದರ ಕ್ಷಂ ಸಂಕ್ಷಿಪ್ತ ರೂಪವೇ ಹಿಂದ್ ಆಗಿದ್ದು ಆಧುನಿಕ ಭಾರತೀಯ ಗಣರಾಜ್ಯವನ್ನು ಪ್ರತಿನಿಧಿಸುತ್ತದೆ. ಭಾರತದ ಇತಿಹಾಸದ ಮೇಲೆ ಭೂಗೋಳದ ಪ್ರಭಾವ.
ಹೇಗೆ ಇತಿಹಾಸ ಭೂಗೋಳ ಒಂದಕ್ಕೊಂದು ಲಿಂಕ್ ಆಗಿದೆ ಅನ್ನೋದನ್ನು ನೋಡೋಣ ಬನ್ನಿ. ಭಾರತದ ಭೌಗೋಳಿಕ ಲಕ್ಷಣಗಳಾದ ಹಿಮಾಲಯ ಪರ್ವತಗಳು, ಉತ್ತರ ಬಯಲುಗಳು, ಮರುಭೂಮಿ ಪರ್ವತಗಳು ಅಂದರೆ ಯಾವುದ್ಯಾವ್ದಿದೆ ಅಂದರೆ ವಿಂಧ್ಯ, ಅರಾವಳಿ, ಸಹ್ಯಾದ್ರಿ ಇವೆಲ್ಲ ಮರು ಪರ್ವತಗಳಾಗಿದ್ದಾವೆ. ದಕ್ಷಿಣ ಪ್ರಸ್ಥಭೂಮಿ ಮತ್ತು ಕರಾವಳಿ ತೀರಗಳು ಭಾರತದ ಸಂಸ್ಕೃತಿ ಹಾಗೂ ವಿವಿಧ ರಾಜಕೀಯ ಘಟ ಘಟಕಗಳನ್ನು ರೂಪಿಸಿವೆ ಮತ್ತು ಸಂಸ್ಕೃತಿಗಳ ಬೆಳವಣಿಗೆಗೆ ಸಹಾಯಕವಾಗಿದೆ. ಹೌದಲ್ವಾ? ಹಿಮಾಲಯದಲ್ಲಿರುವಂಥವರು ತುಂಬ ಚಳಿ ಇರುತ್ತೆ, ಅವ್ರು ಹಾಕೋ ಬಟ್ಟೆಗಳ ಶೈಲಿನೂ ನಮ್ಮ ದಕ್ಷಿಣ ಭಾರತದಲ್ಲಿ ಉಡುವಂತಹ ಬಟ್ಟೆಗಳ ಶೈಲಿನೂ ಹಾಗೆಯೇ ಮಂಗಳೂರು ಸೈಡು, ಚಿಕ್ಕಮಗಳೂರು ಸೈಡು, ಕರಾವಳಿ, ಉಡುಪಿ ಕರಾವಳಿಗಳಲ್ಲಿ ಹಾಕುವಂತಹ ಬಟ್ಟೆಗಳ ಶೈಲಿ ಆಗಿರ್ಬೋದು, ಅವರು ಆಚರಿಸುವಂತಹ ಸಂಪ್ರದಾಯಗಳಾಗಿರ್ಬೋದು ತುಂಬಾ ವಿಭಿನ್ನ ಆಗಿರುತ್ತೆ ಅಲ್ವಾ? ಇತ್ತೀಚೆಗಂತೂ ಕಂಬಳ ಕಂಬಳ ಬೆಂಗಳೂರಿನಲ್ಲಿ ನಡೆಸಿದ್ರು. ಆದರೆ ಒಬ್ಬರು ಕಂಬಳ ನಮ್ಮ ಕರಾವಳಿ ತೀರದ ಹಬ್ಬದಲ್ಲಿ ಆಚರಿಸುವಂತಹ ಒಂದು ಹಬ್ಬ ಅಂತ ಹೇಳ್ಬಿಟ್ಟು ಇದನ್ನು ರೇಸ್ ಅಂದರೆ ಸ್ಪರ್ಧಾತ್ಮಕವಾಗಿ ಮಾಡಬೇಡಿ ಅಂತ ಒಂದು ಕೋರ್ಟ್ ಕೇಸ್ ಕೂಡ ಹಾಕಿದ್ದಾರೆ. ಅಂದರೆ ಅವರವರ ಜಾಗಗಳಲ್ಲಿ ಅವ್ರದವ್ರದ್ದೇ ಸಂಪ್ರದಾಯಗಳಿರುತ್ತೆ ಅಲ್ವಾ? ಅದನ್ನೇ ಇವರು ಹೇಳ್ತಿದ್ದಾರೆ. ನೆಕ್ಸ್ಟ್, ಹಿಮಾಲಯ ಪರ್ವತವು ಭಾರತವನ್ನು ಏಷ್ಯಾದ ಇನ್ನುಳಿದ ಭಾಗಗಳಿಂದ ಪ್ರತ್ಯೇಕಿಸಿದೆ. ಹಿಮಾಲಯ ಪರ್ವತ ಏನಾದರೂ ಇರಿಲ್ಲ ಅಂದಿದ್ರೆ ಏನಾಗ್ತಿತ್ತು? ಜಸ್ಟ್ ಹಿಂದೂಕುಷಿಂದನೇ ಎಷ್ಟೋ ಜ ಎಷ್ಟೋ ಮುಸಲ್ಮಾನರು ಎಲ್ಲ ಬಂದು ಬೇರೆ ದೇಶಗಳಿಂದ ಬಂದು ಆಡಳಿತ ಮಾಡಿದ್ದಾರೆ. ಹಾಗೆಯೇ ಈ ಬ್ರಿಟಿಷರ್ಸು ಇವರೆಲ್ಲ ಬರೋಕ್ಕೆ ಸಾಧ್ಯ ಆಯಿತು. ಅಕಸ್ಮಾತ್ ಹಿಮಾಲಯ ಇರಿಲ್ಲ ಅಂದಿದ್ರೆ ಚೀನಾದವರು ಕೂಡ ಬಂದು ನಮ್ಮ ದೇಶನ ಆಳ್ವಿಕೆ ಮಾಡ್ತಿದ್ರು ಅಷ್ಟೆ. ಆದರೆ ನಮಗೆ ಹಿಮಾಲಯ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗಿದೆ ಅಂದರೆ ನಮಗೆ ರಕ್ಷಾ ಕವಚ ಆಗಿದೆ. ಇದು ಏಷ್ಯಾದಲ್ಲಿರುವಂಥ ಬೇರೆ ಬೇರೆ ಭಾಗಗಳನ್ನ ಇದು ಪ್ರತ್ಯೇಕಿಸಿದೆ ಅಂತ ಹೇಳ್ತಿದ್ದಾರೆ ಅಲ್ವಾ? ಅದರಿಂದ ನಮ್ಗೆ ಎಷ್ಟು ಒಳ್ಳೇದಾಯ್ತಲ್ವಾ? ಅದು ಭಾರತದ ನೈಸರ್ಗಿಕ ತಡೆಗೋಡೆ ನಿರ್ಮಿಸಿ ಭಾರತವನ್ನು ಉತ್ತರದ ಆಕ್ರಮಣಕಾರರು ಹಾಗೂ ಶೀತ ಮಾರುತಗಳಿಂದ ರಕ್ಷಿಸಿದೆ. ಆಕ್ರಮಣಕಾರರಿಂದ ಮಾತ್ರ ಅಲ್ಲ, ಶೀತ ಮಾರುತಗಳಿಂದ ಕೂಡ ರಕ್ಷಣೆ ಮಾಡಿದೆ. ಯಾಕಂದರೆ ನಮಗೆ ಇತ್ತ ಕಡೆಯಿಂದ ಹೋಗುವಂತಹ ಮಾರುತಗಳು ಅಲ್ಲಿ ಹೋಗಿ ಒಂದು ತಡೆಗೋಡೆ ಆಗಿ ಅಲ್ಲೇ ನಮಗೆ ಮಳೆ ಸುರಿಸೋ ಹಾಗೆ ಮಾಡಿದೆ. ಅಕಸ್ಮಾತ್ ಏನಾದರೂ ಇರಿಲ್ಲ ಅಂದಿದ್ದರೆ ಹಿಮಾಲಯ ಪರ್ವತ ನಮ್ಮದು ಭೂಮಿಯೆಲ್ಲ ಆದಷ್ಟು ಬರಡಾಗೋಗಿರೋದು. ಯಾಕಂದರೆ ಮಳೆ ನೀರು ಮೋಡಗಳು ಹೋಗದೆ ಇರೋಂಗೆ ಅದು ತಡೆದು ಇಲ್ಲೇ ನಮ್ಮ ದೇಶದಲ್ಲಿ ಮಳೆ ಬೀಳೋ ಹಾಗೆ ಮಾಡಿದೆ ಹಿಮಾಲಯ ಪರ್ವತ. ಅದನ್ನೇ ಇಲ್ಲಿ ಹೇಳ್ತಿರೋದು.
ಇದು ಸದಾಕಾಲ ಹರಿಯುವ ನದಿಗಳಿಗೆ ಜನ್ಮ ನೀಡಿದೆ ಅಲ್ವಾ? ಗಂಗಾ, ಸಿಂಧು, ಬ್ರಹ್ಮಪುತ್ರ ಇವೆಲ್ಲ ಪರ್ಮನೆಂಟಾಗಿ ಹರಿತಾನೇ ಇರುತ್ತೆ. ಆದರೆ ನಮ್ಮ ದಕ್ಷಿಣದಲ್ಲಿರುವಂತಹ ನದಿಗಳು ಸ್ವಲ್ಪ ಡಿಫ್ರೆಂಟ್, ಯಾಕಂದರೆ ಮಳೆಗಾಲದಲ್ಲಿ ಜಾಸ್ತಿ ಹರಿಯುತ್ತೆ, ಇಲ್ಲಾಂದರೆ ಕೆಲವೊಂದು ನದಿಗಳು ಹೊರಟೇ ಹೋಗಿರುತ್ತೆ ಅಲ್ವಾ? ಸೊ ಹಿಮಾಲಯ ನಮಗೆ ಯಾವ ರೀತಿ ಹೆಲ್ಪ್ ಮಾಡ್ತಿದೆ ಅಂತ ಇಲ್ಲಿ ವರ್ಣನೆ ಮಾಡ್ತಿದ್ದಾರೆ. ಈ ನದಿಗಳು ಉತ್ತರದ ಅತ್ಯಂತ ಫಲವತ್ತಾದ ಬಯಲುಗಳನ್ನು ನಿರ್ಮಿಸಿವೆ. ಈ ಬಯಲುಗಳು ನಾಗರಿಕತೆ ಮತ್ತು ಸಾಮ್ರಾಜ್ಯಗಳ ಸಾಮ್ರಾಜ್ಯಗಳ ತೊಟ್ಟಿಲುಗಳಾಗಿದ್ದವು. ಫಲವತ್ತಾದ ಭೂಮಿಯಿಂದ ದೊರಕಿದ ಸಮೃದ್ಧಿ ಮತ್ತು ಸಿರಿವಂತಿಕೆಯು ಮೂಲಭೂತ ಅವಶ್ಯಕತೆಗಳ ಲಭ್ಯತೆಯನ್ನು ನಿಶ್ಚಿತಪಡಿಸಿತು. ಇದು ಮಾನವನ ಭೌತಿಕ, ಆಧ್ಯಾತ್ಮಿಕ ಮತ್ತು ತತ್ವಜ್ಞಾನದ ಬೆಳವಣಿಗೆಗೆ ದಾರಿ ಮಾಡಿಕೊಟ್ಟಿತು. ಈ ಪ್ರದೇಶ ಈ ಪ್ರದೇಶದಲ್ಲಿಯೇ ಮಹಾನ್ ನಾಗರಿಕತೆಗಳಾದ ಸಿಂಧು ಮತ್ತು ವೈದಿಕ ಸಂಸ್ಕೃತಿಗಳು ಬೆಳೆದವು. ಉತ್ತರದ ಕಣಿವೆಗಳಾದ ಖೈಬರ್, ಬೋಲನ್ ಮುಂತಾದ ಭಾರತೀಯರು ಭಾರತೀಯರಿಗೆ ಪಾಶ್ಚಿಮಾತ್ಯರೊಂದಿಗೆ ವಾಣಿಜ್ಯ ಹಾಗೂ ಸಾಂಸ್ಕೃತಿಕ ಸಂಬಂಧಗಳನ್ನು ಬೆಳೆಸಲು ಸಹಾಯ ಮಾಡಿದ್ದಲ್ಲದೆ ಭಾರತವನ್ನು ಪಾಶ್ಚಿಮಾತ್ಯರಿಂದ ನಿರಂತರ ದಾಳಿಗಳಿಗೆ ಒಡ್ಡಿದ್ದವು. ಪಶ್ಚಿಮದ ಮರುಭೂಮಿ ಮತ್ತು ದಕ್ಷಿಣ ಪ್ರಸ್ಥಭೂಮಿಯ ದಟ್ಟ ಕಾಡುಗಳು ಜನರನ್ನು ಕಠಿಣ ಪರಿಶ್ರಮಿ ಹಾಗೂ ಯುದ್ಧಪ್ರಿಯರನ್ನಾಗಿ ಪರಿವರ್ತಿಸಿದವು. ದಕ್ಷಿಣಕ್ಕಿರುವ ಸಮುದ್ರಗಳು ಒಂದು ಕಾಲದಲ್ಲಿ ತಡೆಬೇಲಿಗಳಾಗಿದ್ದವು. ಆದರೆ ನಂತರದಲ್ಲಿ ಅವು ಜಗತ್ತಿನ ಇತರ ಭಾಗಗಳೊಂದಿಗೆ ಸಂಪರ್ಕ ಬೆಳೆಸಲು ಸಾಧನವಾದವು. ಮೊದಲೆಲ್ಲ ಇಲ್ಲಿ ನದಿ ದಾಟಿ ಹೋಗೋದಕ್ಕೆ ಕಷ್ಟ ಆಗುತ್ತೆ, ಸಮುದ್ರ ದಾಟೋಗೋದಕ್ಕೆ ಕಷ್ಟ ಆಗುತ್ತೆ ಅಂತೇಳ್ಬಿಟ್ಟು ಬೇರೆ ದೇಶದವ್ರು ಬರ್ತಾಯಿಲ್ಲ. ಯಾವಾಗ ಸಮುದ್ರ ಸೇತುವೆ ಕಂಡು ಹಿಡಿದ್ಬಿಟ್ರೋ ಅವಾಗಿಂದ ಪ್ರಾಬ್ಲಮ್ ಆಯಿತು ಅಂತ ಹೇಳ್ತಿದ್ದಾರೆ. ಉತ್ತರಾಖಂಡದಲ್ಲಿರುವ ಭೌಗೋಳಿಕ ಖಿನ್ನತೆ ಸಾರಿ ಭಿನ್ನತೆ ಹಾಗೂ ವೈವಿಧ್ಯಪೂರ್ಣ ವಲಯಗಳು ಮತ್ತು ದ್ರಾವಿಡ, ಅಲ್ಪೈನ್, ಮಂಗೋಲಿಯಡ್ ಮುಂತಾದ ಕುಲಗಳು, ವಿವಿಧ ಜನಾಂಗಗಳು ಅಸ್ತಿತ್ವದಲ್ಲಿರುವುದರಿಂದ ವಿವಿಧ ಭಾಷೆ ಮತ್ತು ಸಂಸ್ಕೃತಿಗಳ ಬೆಳವಣಿಗೆಗೆ ಮೊದಲಾಯಿತು ಅಲ್ವಾ? ನಿಜ. ಉತ್ತರ ಮತ್ತು ದಕ್ಷಿಣದ ನದಿ ಬಯಲುಗಳು ಅತಿ ಪುರಾತನ ಕಾಲದಿಂದ ಈ ದೇಶವನ್ನು ಕೃಷಿ ಪ್ರಧಾನ ದೇಶವನ್ನಾಗಿಸಿವೆ. ಅನೇಕ ರಾಜವಂಶಗಳು ಏಳು ಬೀಳಿಗೆ ಮತ್ತು ಧಾರ್ಮಿಕ, ಸಾಂಸ್ಕೃತಿಕ ಹಾಗೂ ವಾಣಿಜ್ಯ ಕೇಂದ್ರಗಳ ಬೆಳವಣಿಗೆಯ ಮೇಲೆ ಪ್ರಭಾವ ಬೀರಿವೆ. ಇಲ್ಲಿ ಅನೇಕ ವಿಧದ ಖನಿಜಗಳು ಹಾಗೂ ಬಂಡೆಗಳು ವಿಪುಲವಾಗಿ ಲಭ್ಯವಿವೆ. ಮರಳುಗಲ್ಲು, ಗ್ರಾನೈಟು ಮತ್ತು ಅಮೃತ ಶಿಲೆಯಂತಹ ಬಂಡೆಗಳು ಮತ್ತು ಶಿಲೆಗಳ ಲಭ್ಯತೆಯು ಅರಮನೆಗಳು, ದುರ್ಗಗಳು, ಕೋಟೆ ಮುಂತಾದ ವಾಸ್ತುಶಿಲ್ಪಗಳ ಬೆಳವಣಿಗೆಗೆ ಸಹಾಯ ಮಾಡಿದ್ದಲ್ಲದೆ ಮೂರ್ತಿಕಲೆಯ ನಿರ್ಮಾಣಕ್ಕೂ ಸಹಕರಿಸಿವೆ. ಬೆಟ್ಟಗಳಲ್ಲಿರುವ ಬೃಹತ್ ಶಿಲೆಗಳು ಗುಹಾಂತರ ದೇ ದೇವಾಲಯಗಳು ಬೆಳವಣಿಗೆಗೂ ಸಹಾಯ ಮಾಡಿದವು. ವಿಪುಲ ಮಳೆ ಮತ್ತು ಅನುಕೂಲಕರ ಹವಾಮಾನವು ಸಂಪದ್ಭರಿತ ಮತ್ತು ವೈವಿಧ್ಯಪೂರ್ಣ ಸಸ್ಯ ಮತ್ತು ಪ್ರಾಣಿವರ್ಗದ ಬೆಳವಣಿಗೆಗೆ ಕಾರಣವಾಯಿತು. ಹಿಮಾಲಯ ಪರ್ವತಗಳು, ಮರುಭೂಮಿಗಳು ಮತ್ತು ಗುಡ್ಡಗಾಡು ಪ್ರದೇಶಗಳನ್ನು ಹೊರತುಪಡಿಸಿ ಇಡೀ ಭಾರತವು ಉಷ್ಣವಲಯದಲ್ಲಿ ಬರುತ್ತದೆ. ಇಲ್ಲಿನ ವಾತಾವರಣವು ಮನುಷ್ಯನ ಸರ್ವಾಂಗೀಣ ಅಭಿವೃದ್ಧಿಗೆ ಪೂರಕವಾಗಿವೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಮೇಲ್ಗಡೆ ಇರೋ ಚೀನಾ ಪಕ್ಕ ಇರೋದು ಹಿಮಾಲಯ. ಹಿಮಾಲಯ ಇಲ್ಲಿ ಉತ್ತರ ಏಷ್ಯಾದಿಂದ ನಮ್ಮ ಭಾರತವನ್ನು ಬೇರ್ಪಡಿಸಿದೆ, ಅಂದರೆ ತಡೆಗೋಡೆಯಾಗಿದೆ ಹಿಮಾಲಯ. ಇಲ್ಲಿ ಚೀನಾ, ನೇಪಾಳ ಇವೆಲ್ಲ ಬರ್ತಲ್ವ, ಏಷ್ಯಾ, ಉತ್ತರ ಏಷ್ಯಾ, ಅದನ್ನೆಲ್ಲ ಸಿಗದೆ ನಮಗೆ ಅದು ಅಡ್ಡ ತಡೆಗೋಡೆಯಾಗಿ ನಿಂತಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಅರಾವಳಿ ಬೆಟ್ಟ ಇದೆ, ವಿಂಧ್ಯ, ಸಾತ್ಪುರ ಶ್ರೇಣಿ ಇವೆಲ್ಲ ಇದೆ. ಡೆಕ್ಕನ್ ಪ್ಲಾಟ್ಯೂ ಇದೆ, ವೆಸ್ಟರ್ನ್ ಘಾಟ್ಸ್ ಕರಾವಳಿ ಪ್ರದೇಶಗಳು, ಈಸ್ಟರ್ನ್ ಘಾಟ್ಸ್. ಇಲ್ಲಿ ನೋಡಿ, ವೆಸ್ಟರ್ನ್ ಘಾಟ್ಸು ಮತ್ತು ಈಸ್ಟರ್ನ್ ಘಾಟ್ಸ್ನ ಜಾಯಿನ್ ಮಾಡೋದೇ ನೀಲಗಿರಿ ಹಿಲ್ಸ್ ಅಲ್ವಾ. ಇಲ್ಲಿ ನೋಡಿ, ಇಲ್ಲೇ ಕಾವೇರಿ ನದಿ ಕೂಡ ಹರಿತಾ ಇದೆ, ನೋಡ್ತಾ ಇರ್ಬೋದಲ್ವಾ. ಇಲ್ಲಿ ಲಕ್ಷದ್ವೀಪ ಇದೆಲ್ಲ, ಇಲ್ಲಿ ಅರೇಬಿಯನ್ ಸಿ ಇದೆ, ಅದ್ರ ಪಕ್ಕದಲ್ಲೇ ಕೆಳಗಡೆ ಇಂಡಿಯನ್ ಓಷನ್ ಇದೆ. ಇಲ್ಲಿ ಬೇ ಆಫ್ ಬೆಂಗಾಲ್ ಇದೆ, ಅದ್ರ ಪಕ್ಕನೇ ಅಂಡಮಾನ್ ಆ್ಯಂಡ್ ನಿಕೋಬಾರ್ ಇದೆ. ಅಂಡಮಾನ್ ನಿಕೋಬಾರ್ ಸೆಂಟರಾಗಿ ಪೋರ್ಟ್ ಬ್ಲೇರು. ಮುಂದಕ್ಕೆ ಹೋಗೋಣ. ಭಾರತೀಯ ಇತಿಹಾಸದ ವಿಶಿಷ್ಟ ಲಕ್ಷಣಗಳು. ಭಾರತವು ವಿಸ್ತೀರ್ಣದಲ್ಲಿ ಜಗತ್ತಿನ ಏಳನೇ ಬೃಹತ್ ರಾಷ್ಟ್ರವಾಗಿದ್ದು, ಏಳನೇ ರಾಷ್ಟ್ರ ಆಗಿತ್ತು. ಯಾವಾಗ ನಮ್ಮ ಟೂ ತೌಸಂಡ್ ಫೋರ್ಟೀನಲ್ಲಿ ತೆಲಂಗಾಣ ಹಾಗೂ ಆಂಧ್ರ ಪ್ರದೇಶ ವಿಭಜನೆ ಆಯಿತೋ ಆಗ ವಿಸ್ತೀರ್ಣದಲ್ಲಿ ನಮ್ಮ ರಾಜ್ಯ ಆರನೇದಾಗಿದೆ, ಆಯಿತಾ? ಇದು ನೆನ್ಪಿಟ್ಕೊಳ್ಳಿ. ಜನಸಂಖ್ಯೆಯಲ್ಲಿ ಎರಡನೆಯ ದೊಡ್ಡ ರಾಷ್ಟ್ರವಾಗಿದೆ. ಸಾರಿ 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 ಇಲ್ಲಿ ಭಾರತದ ಬಗ್ಗೆ ಹೇಳಿದ್ದಾರೆ. ಸಾರಿ ಸಾರಿ, ನಾನು ಕರ್ನಾಟಕದ ಬಗ್ಗೆ ಹೇಳಿದೆ ಆರನೇದಾಗಿದೆ ಅಂತ. ಭಾರತ ಏಳನೇದು ಬೃಹತ್ ರಾಷ್ಟ್ರ. ಓಕೆ, ಭಾರತ ವಿಸ್ತೀರ್ಣದಲ್ಲಿ ಎಷ್ಟನೇ ದೊಡ್ಡ ರಾಷ್ಟ್ರ ಅಂತ ಕೇಳಿದ್ರೆ ಏಳನೇ ದೊಡ್ಡ ರಾಷ್ಟ್ರ ಅಂತ ಹೇಳಬೇಕು. ಕರ್ನಾಟಕ ಬಂದರೆ ಭಾರತದಲ್ಲಿ ಆರನೇ ದೊಡ್ಡ ರಾಷ್ಟ್ರ ವಿಸ್ತೀರ್ಣದಲ್ಲಿ. ಇಲ್ಲಿ ಆ್ಯಕ್ಚುಲಿ ಇಲ್ಲಿ ಅಪ್ಡೇಟ್ ಆಗಿಲ್ಲ. ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ನಮ್ಮ ಜ ದೇಶ ಜನಸಂಖ್ಯೆಯಲ್ಲಿ ಮೊದಲನೇ ಸ್ಥಾನದಲ್ಲಿದೆ ಅಲ್ವಾ? ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಸ್ವಲ್ಪ ಅಪ್ಡೇಟ್ ಆಗಿಲ್ಲ, ಆದ್ರೂ ನಾವು ಅಪ್ಡೇಟ್ ಆಗಿರಬೇಕು, ಓಕೆನಾ? ಹೆರೋಡಟಸ್ನು ಸಹ ಭಾರತವನ್ನು ಅತ್ಯಂತ ಜನಸಂಖ್ಯೆಯುಳ್ಳ ಪ್ರದೇಶವೆಂದು ಉಲ್ಲೇಖಿಸಿದ್ದಾನೆ.
ಓಹೋ, ಆಗ್ಲೇನೇ ಹೆರೋಡೋಟಸ್ ಹೇಳಿದ್ದಾನೆ ಅತ್ಯಂತ ಜನಸಂಖ್ಯೆಯುಳ್ಳ ಪ್ರದೇಶ ಅಂತ. ಭಾರತದ ಇತಿಹಾಸದ ವಿಶಿಷ್ಟ ಲಕ್ಷಣಗಳೇನಂತ ನೋಡೋಣ. ಮೊದಲನೇದಾಗಿ ನಾಗರಿಕತೆ ಮತ್ತು ಸಂಸ್ಕೃತಿಗಳ ನಿರಂತರತೆ. ಭಾರತೀಯ ಇತಿಹಾಸವು ವಿಶ್ವದ ಆರಂಭಿಕ ಇತಿಹಾಸಗಳಲ್ಲಿ ಒಂದಾಗಿದೆ. ಇದು ಚೀನಾದ ಹಾಗೆ ಸುಮಾರು ನಾಲ್ಕು ಸಾವಿರ ವರ್ಷಗಳ ನಿರಂತರ ಇತಿಹಾಸ, ನಾಗರಿಕತೆ ಮತ್ತು ಸಂಸ್ಕೃತಿಯನ್ನು ಹೊಂದಿದೆ. ಎರಡನೇದು ಸ್ತರಬದ್ಧ ವಿಕಾಸ. ಭಾರತದ ನಾಗರಿಕತೆಯು ವಿವಿಧ ಹಂತ ಮತ್ತು ಸ್ತರಗಳಲ್ಲಿ ಅವಶ್ಯಕ ಮಾರ್ಪಾಡುಗಳೊಂದಿಗೆ ಅಭಿವೃದ್ಧಿ ಹೊಂದಿದೆ. ಸಿಂಧೂ ನಾಗರಿಕತೆಯಿಂದ ವೈದಿಕ ನಾಗರಿಕ ನಾಗರಿಕತೆಗೆ, ವೇದ ಸಂಸ್ಕೃತಿಯಿಂದ ಇಸ್ಲಾಂ ಮತ್ತು ಕ್ರಿಶ್ಚಿಯನ್ ಪ್ರಭಾವದವರೆಗೆ ಘಟನಾವಳಿಗಳು ಒಂದನ್ನೊಂದು ಜೋಡಿಸುವ ಕೊಂಡಿಗಳಾಗಿದ್ದನ್ನು ಕಾಣುತ್ತೇವೆ. ಮೂರನೇದು ವಿದೇಶಿ ದಾಳಿಗಳು. ಭಾರತ, ಅದರಲ್ಲೂ ವಿಶೇಷವಾಗಿ ಉತ್ತರ ಭಾರತ, ಮೇಲಿಂದ ಮೇಲೆ ವಿದೇಶಿಯರ ದಾಳಿ ಮತ್ತು ಪ್ರಭಾವಕ್ಕೆ ಒಳಪಟ್ಟಿದೆ. ಗ್ರೀಕರು, ಪರ್ಷಿಯನರು, ಹೂಣರು, ಶಕರು, ಅರಬ್ಬರು, ಟರ್ಕರು, ಕುಶಾನರು, ಅಫ್ಘನ್ನರು ಮುಂತಾದವರು ಒಳನು ಒಳನುಸುಳುವುದರೊಂದಿಗೆ ಭಾರತದ ಮೇಲೆ ಗಾಢವಾದ ಪ್ರಭಾವವನ್ನು ಬೀರಿದ್ದಾರೆ. ಈ ಆಕ್ರಮಣಕಾರರು ಭಾರತೀಯ ಸಂಸ್ಕೃತಿಗೆ ಕೊಡುಗೆ ನೀಡುವುದರೊಂದಿಗೆ ಅದರ ಭಾಗವಾಗಿದ್ದಾರೆ. ಇಂಗ್ಲಿಷರು ಇದಕ್ಕೆ ಹೊರತಾಗಿದ್ದಾರೆ. ಅವರು ದೀರ್ಘಕಾಲ ಆಳಿದರೂ ಭಾರತದ ಸಂಸ್ಕೃತಿಯ ಭಾಗವಾಗಲಿಲ್ಲ. ದಕ್ಷಿಣ ಭಾರತವು ಇಂತಹ ದಾಳಿಗಳಿಗೆ ಒಳಪಡದೆ ತನ್ನದೇ ಆದ ವಿಭಿನ್ನ ಸಂಸ್ಕೃತಿಯನ್ನು ಒಳಗೊ ಬೆಳೆಸಿಕೊಂಡಿದೆ. ಸಾರಿ, ನಾಲ್ಕನೇ ಪಾಯಿಂಟು ಪ್ರಭಾವ ಪ್ರಬಲ ಮತ್ತು ಸಹಿಷ್ಣುಭಾವದ ಹಿಂದೂ ಧರ್ಮ. ಇನ್ನೂ ಸಾಕಷ್ಟು ಇದ್ದಾವೆ, ನಾಣ್ಯಗಳು, ಸಾಹಿತ್ಯ ಆಧಾರಗಳು ಇವೆಲ್ಲ ಇದೆ. ಸೊ ಇನ್ನು ಅರ್ಧ ಭಾಗನ ನಾನು ಇನ್ನೊಂದು ಕ್ಲಾಸಲ್ಲಿ ಮಾಡ್ತೀನಿ, ಓಕೆನಾ ಫ್ರೆಂಡ್ಸ್? ಎಲ್ಲಿಂದ ಅಂದರೆ ಪ್ರಬಲ ಮತ್ತು ಸಹಿಷ್ಣು ಭಾವ ಅಂತ ಹಿಂದೂ ಧರ್ಮ ಅಂತ ಇದೆ, ಅಲ್ಲಿ ಅಲ್ಲಿವರೆಗೂ ಮತ್ತೆ ಮಾಡ್ತೀನಿ. ಈಗ ಏನಾಗಿದೆ, ಏನು ಹೇಳಿದ್ದಾರೆ, ಇದು ತುಂಬ ಇಂಪಾರ್ಟೆಂಟ್ ಆಗಿದೆ. ಇಲ್ಲಿ ನಾನು ಏನು ಹೇಳ್ಬೋದು ಅಂದರೆ, ಸೊ ಈ ಕ್ವಶನ್ ಹೇಗೆ ಬರ್ಬೋದು ಅಂದರೆ, ಇಲ್ಲಿ ಭಾರತದ ವಿಸ್ತೀರ್ಣದ ಬಗ್ಗೆ ಮೊದಲು ವಿವರಣೆ ಕೊಟ್ಟಿದ್ದು ಎಲ್ಲಿ ಅಂತ ಕೇಳಿದರೆ ವಿಷ್ಣು ಪುರಾಣದಲ್ಲಿ, ಓಕೆನಾ? ಅದಾದಮೇಲೆ ಜಂಬೂ ದ್ವೀಪ, ಇದರಲ್ಲಿ ಜಂಬೂ ಅಂದರೆ ಏನು ಅಂತ ಕೇಳ್ಬೋದು, ನೇರಳೆ. ಇಂಡಿಯಾ ಅನ್ನೋ ಪದ ಯಾವ ಭಾಷೆಯಿಂದ ಬಂದಿದೆ ಅಂತ ಕೇಳ್ಬೋದು, ಗ್ರೀಕ್ ಭಾಷೆಯಿಂದ ಬಂದಿರೋದದು. ಆಮೇಲೆ ಭಾರತಕ್ಕೆ ನೈಸರ್ಗಿಕ ತರ ತಡೆಗೋಡೆ ಯಾವುದು ಅಂತಲೂ ಕೇಳ್ಬೋದು, ಹಿಮಾಲಯ ಪರ್ವತ ಆಗಿರುತ್ತೆ.
ಯಾಕಂದರೆ ನಮಗೆ ಬಾಬರ್ ಫಸ್ಟು ಎಲ್ಲಿಂದ ಬರ್ತಾನೆ ಅಂದರೆ ಈ ಹಿಂದೂ ಕುಶ್ ಇದು ಕಡೆಯಿಂದೇನೋ ಬರ್ತಾನೆ ಅಲ್ವಾ? ಅವನೇನಾದರೂ ಬರ್ದಿರ ಇದ್ದಿದ್ದಿದ್ರೆ ನಮಗೆ ಮೊಘಲ್ ಸಾಮ್ರಾಜ್ಯದ ಆಡಳಿತ ಆಗ್ತಾ ಇರಲಿಲ್ಲ ಅಲ್ವಾ? ಸೊ ಹಿಮಾಲಯ ಪರ್ವತ ಹಾಗೆ ಏಷ್ಯಾದಲ್ಲಿರೋ ಎಷ್ಟೊಂದು ರಾಜ್ಯ ದೇಶಗಳಿಂದ ನಮ್ಮನ್ನು ಪ್ರೊಟೆಕ್ಟ್ ಮಾಡಿದೆ. ಅದಕ್ಕೆ ತಡೆಗೋಡೆ, ನೈಸರ್ಗಿಕ ತಡೆಗೋಡೆ ಅಂತಲೂ ಕರೀತಾರೆ. ಮತ್ತು ಖೈಬರ್ ಬೋಲನ್ ಇವುಗಳು ಏನಾಗಿದ್ದಾವೆ? ಉತ್ತರದ ಕಣಿವೆಗಳು, ಓಕೆನಾ? ಇದರಿಂದ ಏನಾಯ್ತು ಅಂದರೆ ಭಾರತವನ್ನು ಪಾಶ್ಚಿಮಾತ್ಯರ ನಿರಂತರ ದಾಳಿಗಳಿಗೆ ಒಡ್ಡಿದವು. ಅದೇ ಮೊಘಲ್ಸ್ ಅವರೆಲ್ಲ ಬಂದಿದ್ದೆ ಈ ಖೈಬರ್ ಬೋಲನ್ ಪ್ಲೇಸ್ಗಳಿಂದ. ಮತ್ತು ಇದು ಕೇಳ್ಬೋದು, ಭಾರತವು ವಿಸ್ತೀ ವಿಸ್ತೀರ್ಣದಲ್ಲಿ ಎಷ್ಟನೇ ಬೃಹತ್ ದೇಶವಾಗಿದೆ ಅಂದರೆ ಏಳನೇ ಬೃಹತ್ ದೇಶ ಆಗಿದೆ. ಜನಸಂಖ್ಯೆಯಲ್ಲಿ ಮೊದಲನೇದಾಗಿದೆ. ಇದರಲ್ಲಿ ಎರಡನೇದಂತ ಕೊಟ್ಟಿದ್ದಾರೆ, ಮೊದಲನೇದಂತ ಬರ್ಕೊಳ್ಳಿ. ಕರ್ನಾಟಕ ವಿಸ್ತೀರ್ಣದಲ್ಲಿ ಆರನೇ ಸ್ಥಾನದಲ್ಲಿದೆ. ಹ್ಞೂ ನೋಡಿ ಫ್ರೆಂಡ್ಸ್, ಅಕಸ್ಮಾತ್ ಏನಾದರೂ ರಾಂಗ್ ಆಗಿದ್ದರೆ ಸಾರಿ. ಏನಾದರೂ ಚೇಂಜಸ್ ಮಾಡಬೇಕು ಅಂದಿದ್ದರೆ ಕಮೆಂಟ್ಸಲ್ಲಿ ನೀವು ಕಮೆಂಟ್ ಮಾಡಿ, ನಾವು ಚೇಂಜಸ್ ಮಾಡ್ತೀವಿ. ಓಕೆನಾ friends? Thank you, bye bye. Useful ಆಗಿದೆ ಅಂದ್ಕೊಂಡಿದ್ದೀನಿ. Okay, bye bye.